ಯಾಕಂದ್ರೆ ಎರಡು ಪದಗಳೇ ಸಾಕಲ್ಲ. ಎಂಥ ಒಂದು ದೇವಸ್ಥಾನಕ್ಕೆ ಬಂದಿದ್ದೀರಿ ಅಂತಂದ್ರೆ, ನಾವು ಬರ್ತಾ ಇರುವಾಗ ನಿಜವಾಗ್ಲೂ ಇಲ್ಲಿದೀವಿ ಎಲ್ಲಿದೀವಿ ಅಂತ ಹತ್ರ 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 ಅನ್ಕೊಂಡು ಬರ್ತಾ ಇದ್ವಿ. ಸ್ವಲ್ಪ ದೂರ ಅನಿಸಿದ್ರು, ಬಟ್ ಆದ್ರೆ ನಿಜ ಇಲ್ಲಿ ಬಂದ್ಮೇಲೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಯಾವುದೋ ಒಂದು ಧರ್ಮಸ್ಥಳ, ತಿರುಪತಿ ಈ ತರ ಹೋಗ್ತಾ ಇದೀರಲ್ಲ, ಎಲ್ಲ ಆ ಥರ ಒಂದು ಒಂಥರ ಖುಷಿ ಆಯ್ತು.
ಎಷ್ಟೋ ಜನ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳದೆ ಅನಾಥಾಶ್ರಮ ಅಲ್ಲಿ ಇಲ್ಲಿ ತಗೊಂಡೋಗಿ ಬಿಡ್ತಾ ಇದ್ದಾರೆ. ಅದ್ರ ಬದಲು ಇಲ್ಲಿ ಬಂದು ತಾಯಿ ಬಗ್ಗೆ ಏನು ಎತ್ತ ಅಂತ ತಿಳ್ಕೊಂಡು ಇದು ಇವು ಮನ ಮುಟ್ಟುವಂಥ ಕೆಲಸ ಮಾಡಿದ್ದಾರೆ vinod raj ಸರ್ ಅವರು.
ಇನ್ನೊಂದೇನೆಂದರೆ, ಸೊ ಜನ ತಿಳ್ಕೊಬೇಕು ಇನ್ಮೇಲಾದರೂ. ಸೊ ಅಮ್ಮನ ಬಗ್ಗೆ ಆಯಿತು, ಅಪ್ಪನ ಬಗ್ಗೆ ಆಯಿತು, ಸೊ ಎಲ್ಲರೂ ಆಸ್ತಿ ಮಾಡಿದ್ರೇ ಮಾತ್ರ ಅಪ್ಪ ಅಮ್ಮ ಅನ್ನೋ ಗೌರವ ಕೊಡ್ತಾರೆ. ಸೊ
ಅಪ್ಪ ಅಮ್ಮನೇ ದೊಡ್ಡ ಆಸ್ತಿ ಸರ್. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಂದಿರೋಂಥ ಸ್ಥಳ ಬಂದು ನಟಿ ಲೀಲಾವತಿಯವರ ಸ್ಮಾರಕ ನಿರ್ಮಿಸಿದ್ದಾರೆ. ಈ ಸ್ಮಾರಕವನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ಏಯ್ ಇದೆ ಏಯ್ ನೋಡು, ಬೀಳ್ಬೇಡ ಸುಮ್ಮಿರು, ಬಟ್ಟೆ ಎಲ್ಲ ಗಲೀಜಾಯ್ತವ.
ಇಲ್ಲಿ ಹಿಂದೆ ನೋಡ್ತಿರೋದು ಲೀಲಾವತಿಯವರು ನಟಿಸಂಥ ಯಾವ ಚಿತ್ರದಲ್ಲಿ ನಟಿಸಿದ್ದಾರೆ ಆಯಾ ಚಿತ್ರಗಳ ಪಿಕ್ಚರ್ಸ್ ಇದೆ ನೋಡಿ.
ಸ್ನೇಹಿತರೆ, ಈಗ ನಾವು ಡಾಕ್ಟರ್ ಲೀಲಾವತಿ ಅಮ್ಮನವರ ಸ್ಮಾರಕದ ಒಳಗಡೆ ಇದ್ದೀರಿ. ಇಲ್ಲಿ ನೋಡ್ಬೋದು ನೀವು, ಗೋಡೆ ಮೇಲೆ ಏನೇ ಪಿಕ್ಚರ್ಸ್ ಇದೆ, ಅವರ ವೈಯಕ್ತಿಕ ಜೀವನದಲ್ಲಿ ಯಾವ್ಯಾವ ಮೂವೀಸ್ ಮಾಡಿದ್ದಾರೆ ಮತ್ತು ಯಾವ್ದಾವ್ದು ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ ಅದನ್ನೆಲ್ಲ ಫೋಟೋಸ್ ಹಾಕಿದ್ದಾರೆ. ಈ ಫೋಟೋಸ್ ಎಲ್ಲ ನೋಡ್ಕೊಂಡು ಬರ್ಬೋದು ನೀವು. ನೋಡಿ, vinod rajkumar ಮತ್ತು ಅನಂತ್ ನಾಗು ಮತ್ತು ಲೀಲಾವತಿ ಅಮ್ಮವರು. ಈ ಸ್ಮಾರಕ ಬಂದು ನಿಮಗೆ ನೆಲಮಂಗಲ ಬಳಿ ಇರೋ ಸೋಲದೇವನಹಳ್ಳಿ ಹತ್ರ ಇದೆ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಬೇಕು. ನೋಡಿ, ಇಲ್ಲಿ ನಿಮಗೆ ಹಿರಿಯ ನಟ ಬಾಲಣ್ಣನ ಜೊತೆ ನೋಡ್ಬೋದು, ಅದ್ಭುತವಾದಂಥ ಪಿಕ್ಚರು. ಸ್ನೇಹಿತರೆ, ಈ ವರ್ಣಚಿತ್ರಗಳನ್ನೆಲ್ಲ ನೋಡಿಕೊಂಡು ಹಾಗೆ ಇಲ್ಲಿ ನಮ್ಮ ಎಡಭಾಗದಲ್ಲಿ ಬಂದರೆ ಲೀಲಾವತಿ ಅಮ್ಮನವರ ಸ್ಮಾರಕ ಇದೆ, ಬನ್ನಿ ನೋಡೋಣ. ಇಲ್ಲಿ ನಿಮಗೆ ಕಾಣಿಸ್ತಿರೋದೇ ಲೀಲಾವತಿ ಅಮ್ಮನವರ ಸ್ಮಾರಕ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನಟರಾಜ್ ಅಂತ.
ನಟರಾಜ್ ಅಂತ.
ನನ್ನ ಸ್ನೇಹಿತರು ಅಲ್ಲುಗೌಡ ಅಂತ, ಇವರು ಮಣಿಪಾಲ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ.
ಎಲ್ಲಿಂದ ಬಂದಿದ್ದೀರಿ ಸರ್? ಅಲ್ಲಗೌಡ.
ನಾನು ಒಬ್ಬ ಶಿಕ್ಷಕ. ಆ, leelavati ಅಮ್ಮವರ ಸ್ಮಾರಕ ನೋಡಕ್ ಬಂದಿದ್ದೀರಿ, ತುಂಬಾ ಖುಷಿ ಆಗ್ತಾ ಇದೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಫ್ರೆಂಡು ಸ್ವಲ್ಪ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಮಾತಾಡಿ, ನೀವು ಮಾತಾಡಿ.
ಮಾತಾಡಿ ಮಾತಾಡಿ ನೀನೇ ಮಾತಾಡಿ, ನೋ ಪ್ರಾಬ್ಲಮ್.
ಸೊ ಮಾತಾಡೋದೇನು ಇಲ್ಲ, ಯಾಕಂದ್ರೆ ಎರಡು ಪದಗಳೇ ಸಾಕಲ್ಲ. ಎಂತ ಒಂದು ದೇವಸ್ಥಾನಕ್ಕೆ ಬಂದಿದ್ದೀರಿ ಅಂತಂದ್ರೆ, ನಾವು ಬರ್ತಾ ಇರುವಾಗ ನಿಜವಾಗ್ಲೂ ಇಲ್ಲಿದೀವಿ ಎಲ್ಲಿದೀವಿ ಅಂತ ಹತ್ರ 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 ಅನ್ಕೊಂಡು ಬರ್ತಾ ಇದ್ವಿ. ಸ್ವಲ್ಪ ದೂರ ಅನಿಸಿದ್ರು, ಬಟ್ ಆದ್ರೆ ನಿಜ ಇಲ್ಲಿ ಬಂದ್ಮೇಲೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಯಾವುದೋ ಒಂದು ಧರ್ಮಸ್ಥಳ, ತಿರುಪತಿ ಈ ತರ ಹೋಗ್ತಾ ಇದೀರಲ್ಲ, ಎಲ್ಲ ಆ ಥರ ಒಂದು ಒಂಥರ ಖುಷಿ ಆಯ್ತು. ಒಂಥರ ಪ್ರಕೃತಿ ಮಧ್ಯದಲ್ಲಿ ಅವರ ತಾಯಿಯವರ ಒಂದು ಆ, ಏನು ಒಂದು ಇಲ್ಲಿ ದೇವಸ್ಥಾನ ಕಟ್ಟಿದಾರೋ ಅಥವಾ ಒಂದು ಅವರ ಒಂದು ಸಮಾಧಿಯನ್ನ ಕಟ್ಟಿದ್ದಾರೆ. ನಿಜವಾಗ್ಲೇ ಹೇಳ್ತೀನಿ, ಹ್ಯಾಟ್ಸ್ ಆಫ್ ಹೇಳ್ಬೇಕು ವಿನೋದ್ vinod rajkumar ಸರ್ಗೆ. ಹಾಗೆ leelavati ಅಮ್ಮ ಅವ್ರಿಗೆ ನಿಜ ಇಂಥ ಮಗನ್ನ ಪಡೆದಿರೋದಕ್ಕೆ ನೀವು ಪುಣ್ಯವಂತರು ಅಂತ ಹೇಳ್ಬೋದು. ಇಂಥ ಅದೇನೋ ಅಂತಾರಲ್ಲ, ಶ್ರವಣಕುಮಾರ ಅಂತ ಹೇಳ್ತಾರಲ್ಲ, ಆ ಹಳೆಯ ಕಾಲದಲ್ಲೆಲ್ಲ ಶ್ರವಣಕುಮಾರನ ಪಡೆದಂತ ತಂದೆ ತಾಯಿ, ಆ ಥರ ಇವ್ರಿಗೆ vinod rajkumar ಸರ್ ಅವ್ರಿಗೆ ಶ್ರವಣಕುಮಾರ ಅಂತಾನೆ ಅನ್ಸುತ್ತೆ. ಅವರು ಏನಪ್ಪ ಅವ್ರ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಕು- ಏನೋ ಏನಪ್ಪ ಒಂದು ತಕ್ಕಡಿಯಲ್ಲಿ ಕೂರ್ಸ್ಕೊಂಡು ಹೋಗ್ತಾ ಇದ್ರು ಅಂತಂದ್ರಲ್ಲ, ಆ ರೀತಿ ಇವರು ಆ ತಕ್ಕಡಿ ಕೂರ್ಸ್ಕೊಂಡು ಹೋಗ್ತಾರಲ್ಲ, ಬಟ್ ಅದು ಇಂಥ ಒಂದು ಸಮಾಧಿಯನ್ನು ಕಟ್ಟಿದ್ದಾರೆ. ನಿಜ ಹೇಳ್ತೀನಿ, hats off, hats off, hats off. ತುಂಬಾ ಒಂದು thanks. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇಂಥ ಒಂದು ಸ್ಮಾರಕಕ್ಕೆ ಬಂದಿದ್ದಕ್ಕೆ ನಮ್ಗಂತೂ ನಿಜ ಹೇಳ್ತೀನಿ ತುಂಬಾ ಖುಷಿ ಆಯ್ತು. ಒಂದು ದೇವಸ್ಥಾನಕ್ಕೆ ಬಂದು ಪುಣ್ಯ ಪ- ಪಡೆದಿರೋಷ್ಟು ಖುಷಿ ಅನಿಸ್ತಾ ಇದೆ. Thanks ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟೋ ಜನ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳದೆ ಅನಾಥಾಶ್ರಮ ಅಲ್ಲಿ ಇಲ್ಲಿ ತಗೊಂಡೋಗ್ಬಿಡ್ತಾ ಇದ್ದಾರೆ. ಅದ್ರ ಬದಲು ಇಲ್ಲಿ ಬಂದು ತಾಯಿ ಬಗ್ಗೆ ಏನು ಎತ್ತ ಅಂತ ತಿಳ್ಕೊಂಡು ಇದು ಇವು ಮನ ಮುಟ್ಟುವಂಥ ಕೆಲಸ ಮಾಡಿದ್ದಾರೆ vinod raj ಸರ್ ಅವರು.
ಹ್ಞೂ
ಎಂಥ ಇಂಥ ಕಲಾವಿದೆಯನ್ನು ಪಡೆದಂಥ ಅವರೇ ಧನ್ಯ. ಅದರಲ್ಲೂ ಇಂಥ ಮಗನ ಪಡೆಯೋದಕ್ಕೆ ಅವ್ರು ಪುಣ್ಯ ಮಾಡಿದರು. ಇವ್ರ ಬಗ್ಗೆ ಇನ್ನೇನು ಹೇಳೋಕ್ಕೆ ಸಾಧ್ಯ ಸರ್, ತುಂಬ ದೊಡ್ಡ ವ್ಯಕ್ತಿ. ಇವ್ರ ಬಗ್ಗೆ ಮಾಡೋ ಮಾತಾಡೋಷ್ಟು ದೊಡ್ಡವರು ಅಲ್ಲ ನಾವು. ಅದರಲ್ಲಿ ಏನೋ ಒಂದೆರಡು ತೊದಲು ನುಡಿಗಳನ್ನ ಮಾತಾಡಿ ಮುಗಿಸ್ತಾ ಇದ್ದೀನಿ ಸರ್.
ಇಲ್ಲೊಬ್ರು ಸ್ನೇಹಿತರಿದ್ದಾರೆ, ಇವ್ರ ಹತ್ರ ಕೇಳೋಣ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್, ನಾವು ಬೆಂಗಳೂರು ಟಿ ದಾಸರಳ್ಳಿಯಿಂದ ಬಂದಿರೋದು.
ಬೆಂಗಳೂರು ಟಿ ದಾಸರು.
ಸೊ ಏನಂದರೆ,
ಸರ್ ಸ್ವಲ್ಪ ಜೋರಾಗಿ ಮಾತಾಡಿ.
ಜೋರ ಮಾತಾಡಪ್ಪ, ಬೇರೆ ಟೈಮ್ ಕಿರ್ಚ್ಕೊಂತೀಯ.
ಸೊ ನಾನು ಯಾವತ್ತೂ ಮಾತಾಡಿಲ್ಲ, ಬಟ್ ಇವತ್ತು ಮಾತಾಡ್ಬೇಕು ಅನಿಸ್ತಾ ಇದೆ. ಯಾಕಂದರೆ ಇಷ್ಟೊಂದು ತಾಯಿ ಮೇಲೆ ಮಮತೆ ಗೌರವವನ್ನು ಹೊಂದಿರೋದ್ರಿಂದ vinod rajkumar ಅವರು, ಅವ್ರ ಬಗ್ಗೆ ನಾವು ಏನೇ ಹೇಳಿದರೂ ಕಡಿಮೆನೇ, ಆಯಿತಾ. ಸೊ ಆ್ಯಕ್ಚುಲಿ ಈ ಥರ ಸ್ಮಾರಕಗಳನ್ನು ಕಟ್ಟಿದ್ದಾರೆ. ಆಮೇಲೆ ಅವರು ಎಂಟೈರ್ ಫಿಲ್ಮ್ ಏನೇನಿದೆ ಎಲ್ಲ ಫೋಟೋಗಳನ್ನ ಹಾಕಿದ್ದಾರೆ. ಸೊ ಎಲ್ಲ ನೋಡ್ಬೋದು. ಸೊ ನಾವು ಸಂಡೇ ಅಲ್ಲಿ ಇಲ್ಲಿ ವಿಸಿಟ್ಗಳಿಗೆಲ್ಲ ಹೋಗ್ತಾಯಿದ್ವಿ. ಸೊ ನಾವು ಇವತ್ತು ಏನಂದ್ರೆ ನಮ್ಮ ಫ್ರೆಂಡು ನಾವು ಪ್ಲ್ಯಾನಿಂಗ್ ಮಾಡಿಬಿಟ್ಟು, ಸೊ ಇಲ್ಲ ಇಲ್ಲಿ ಹೋಗಲೇ ನೋಡಲೇಬೇಕು ಇವತ್ತು ಹೇಗಿದೆ ಏನು ಅಂತ ನಾವು ಇವತ್ತು ಇಲ್ಲಿಗೆ ಬಂದಿದ್ವಿ. ಸೊ ಏನಂದರೆ ಈ ಅಮ್ಮನವ್ರ leelavati ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ಎಷ್ಟೇ ತುಂಬ ಎಷ್ಟು ಮಾತಾಡಿದ್ರೂ ಕಡಿಮೆನೇ. ಸೊ ಹಂಗಾಗಿ ಸೊ ಏನು ಮಾತಾಡೋಕ್ಕಾಗ್ತಾಯಿಲ್ಲ.
ಒಂದು ಇನ್ಸ್ಕ್ರಿಪ್ಷನ್ ಕೊಟ್ಬಿಟ್ಟಿದ್ದಾರೆ ಸರ್.
ಇನ್ಫೆಕ್ಷ ಇಂಟ್ರಾಕ್ಷನ್ ಹ್ಞೂ ಅಂದರೆ ಸೊ ಇದನ್ನು ನೋಡಿಬಿಟ್ಟು ತುಂಬ ಮಕ್ಕಳು ಕಲಿಬೇಕು, ಕಲಿಬೇ ತುಂಬ ಕಲಿಬೇಕಾಗಿರೋದಿದೆ.
ಮಗ ತಾಯಿಗೆ ಏನು ಮಾಡಬೇಕು, ಏನು ರೆಸ್ಪಾನ್ಸಿಬಿಲಿಟಿ ಇದೆ, ಕಲಿಬೇಕಾಗಿರೋ ತುಂಬ ಇದೆ.
ಸೊ ಇನ್ನೊಂದೇನೆಂದರೆ ನಾನು ಆಲ್ಮೋಸ್ಟು ತುಂಬ ಜನ ಫಿಲ್ಮ್ ಆ್ಯಕ್ಟರ್ಸ್ಗಳನ್ನು ನೋಡಿದ್ದೀನಿ. ಫಿಲ್ಮ್ ಆ್ಯಕ್ಟರ್ ಆಯಿತು, ಹೀರೋಯಿನ್ಗಳನ್ನಾಯಿತು, ಹೀರೋಗಳದ್ದಾಯಿತು ನೋಡಿದ್ದೀನಿ. ಸೊ ಈ ಥರ ಹೀರೋಗಳ ಸ್ಪೆಷಾಲಿಟಿ leelavati ಮಗನಾದ vinod rajkumar ಅಂತ ಮಾನವೀಯತೆ, ಸೊ ಅವರಲ್ಲಿರೋ ಒಂದು ಗುಣ ನೋಡಿ ನನಗೆ ತುಂಬ ಅದಕ್ಕೆ ನಮಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ. ಸೊ ಅಷ್ಟೊಂದು ಅವ್ರ ಮೇಲೆ ಗೌರವ ಇದೆ. ಸೊ ಇನ್ನೊಂದೇನೆಂದರೆ, ಸೊ ಜನ ತಿಳ್ಕೊಬೇಕು ಇನ್ಮೇಲಾದರೂ. ಸೊ ಅಮ್ಮನ ಬಗ್ಗೆ ಆಯಿತು, ಅಪ್ಪನ ಬಗ್ಗೆ ಆಯಿತು, ಸೊ ಎಲ್ಲರೂ ಆಸ್ತಿ ಮಾಡಿದ್ರೇ ಮಾತ್ರ ಅಪ್ಪ ಅಮ್ಮ ಅನ್ನೋ ಗೌರವ ಕೊಡ್ತಾರೆ. ಸೊ ಅಪ್ ಈಗ ನಮಗೇನಂತಂದರೆ ಅಪ್ಪ ಅಮ್ಮನೇ ದೊಡ್ಡ ಆಸ್ತಿ.
ಅಪ್ಪ ಅಮ್ಮನೇ ದೊಡ್ಡ ಆಸ್ತಿ ಸರ್.
ಸೊ ಅವ್ರು ನಮಗೇನು ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಸೊ ಏನಂದರೆ ಒಂದು ಜನ್ಮ ಕೊಟ್ಟಿದ್ದಾರೆ, ಆ ಜನ್ಮನ ಅವ್ರು ಕೊಟ್ಟಿರೋ ಅದಕ್ಕೋಸ್ಕರ ಆದರೂ ನಾವು ಜೀವನ ಆದರೂ ಮಾಡಿಬಿಟ್ಟು ಅವ್ರಿಗೋಸ್ಕರ ಆದರೂ ಬದುಕಬೇಕು, ಆಯಿತಾ. ಇವತ್ತು ನೋಡಿ ಅವ್ರ ಅಮ್ಮ ಮಾಡಿ ಕೊಟ್ಟಿದ್ದಾರೆ ಅನ್ನೋ ಕರೆ ಅದನ್ನ ಎಷ್ಟೋ ಜನ ಈ ಜಾಗದಲ್ಲೇ vinod raj ಅವರ ಜಾಗದಲ್ಲೇ ಬೇರೆಯವರು ಎನ್ಕ್ಲೋಸ್ ಬೇರೆಯವ್ರು ಯಾಕೆ ನಾನೇ ಅಂತಲೇ ಹೇಳ್ಕೊಳ್ಳಿ. ಸೊ ನಾವೇನೇನೋ ಮಾಡಿಬಿಟ್ಟು ಏನೋ ಕಲಿತಾ ಇದ್ವಿ, ಹಿಂಗೆಂಗೋ ಮಾಡಿದ್ರು. ಸೊ ಇವರು ಅದೇನೋ ಪುಣ್ಯ ಅನಿಸುತ್ತೆ leelavati ಅವರು ಅವ್ರ ಮಗನಾಗಿ ಹುಟ್ಟಿದ್ದಕ್ಕೆ. ಸೊ ಅವ್ರದ್ದು ಫಿಲ್ಮ್ಗಳಾಯಿತು, ಅವರಾಯಿತು. ಸೊ ನಾವು ಆಲ್ರೆಡಿ ತುಂಬ ದಿನದಿಂದ ಬರಬೇಕು, ಅವರಿದ್ದಾಗಿಂದನೇ ಬರಬೇಕು ಬರಬೇಕು ಅಂತಲೇ ಅಂದ್ಕೊಂಡಿದ್ವಿ. ಸೊ ಬರೋಕ್ಕಾಗಲಿಲ್ಲ. ಸೊ ಇವತ್ತು ಅವರ ಹೋದ್ಮೇಲೆ ಸೊ ಅವ್ರದ್ದಾದ್ರೂ ಸ್ಮಾರಕ ನೋಡಬೇಕಂತ ಬಂದಿದ್ದೀವಿ. ಸೊ ಇಲ್ಲೆಲ್ಲ ನೋಡಿದ ಮೇಲೆ ನಮಗೆ ತುಂಬ ಮನಸ್ಸಿಗೆ ದುಃಖನೂ ಆಗುತ್ತೆ, ಅಷ್ಟೇ ಸಂತೋಷನೂ ಆಗುತ್ತೆ, ಆಯಿತಾ. ಇಷ್ಟು ಹೇಳೋಕ್ಕೆ ನಾನು ತುಂಬ ಇದು ಮಾಡ್ತೀನಿ.
ತುಂಬ thanks sir. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ ಎಲ್ರಿಗೂ.